ಎಲ್ಲರಿಗೂ ನಮಸ್ಕಾರ. ಕ್ಷಮೆ ಇರಲಿ, ಮಧ್ಯೆ ಒಂದು ಬ್ರೇಕ್ ಆಗೋಗಿತ್ತು. ವಿಪರೀತ ಓಡಾಟ ನೀವು ನೋಡ್ತಾ ಇದ್ದೀರಾ. ದಸರಾ ಆನೆಗಳಿಗೋಸ್ಕರ ಅಲ್ಲಿ ಇಲ್ಲಿ ಓಡಾಡ್ಬಿಟ್ರೆ ಸ್ವಲ್ಪ. ಸೊ ಹಾಗಾಗಿ ಇದನ್ನ ಕೂತ್ಕೊಂಡು ಓದಿ ನಿಮ್ಗೆ ಹೇಳಬೇಕಲ್ಲ, ಅದಕ್ಕೆ ಪುರ್ಸೊತ್ತು ಸಿಕ್ಕಲಿಲ್ಲ, ಕ್ಷಮೆ ಇರಲಿ. ಈಗ ಮುಂದುವರಿಸ್ತಾ ಇದ್ದೀನಿ, ಈಗ ಮುಗಿಸ್ಬಿಡ್ತೀನಿ ಈ ಸರಿ, ಆಯ್ತಾ? ಸಂಪೂರ್ಣ ಮಾಡೋಣ. ಹಿರೇಮದಕರಿ ನಾಯಕರು ಪಟ್ಟಕ್ಕೆ ಬಂದರು. ಹಿರೇಮದಕರಿ ನಾಯಕರಿಂದ ತಗೋಣ ಈಗ ವಾಪಸ್ಸು ಸ್ವಲ್ಪ ಹಿಂದ್ಲಿಂದ ಹೋಗೋಣ. ಹಿರೇಮದಕರಿ ನಾಯಕರು, ಈಗ ನಾವು TN Gandagali ಬರೆದಿರತಕ್ಕಂಥ ದೊಡ್ಡ ಮದಕರಿ ನಾಯಕರ ಬಗ್ಗೆ ಓದ್ತಾ ಇದ್ದಾರಲ್ಲ, ಅದನ್ನ ತಗೊಂಡಿದ್ದೀನಿ, ಆ ಪುಸ್ತಕ ತಗೊಂಡಿದ್ದೀನಿ. ಆ ಪುಸ್ತಕದಿಂದ ನಾನು ಓದ್ತಾ ಇದ್ದೀನಿ. ದೇಶದ್ರೋಹಿ ದೊಡ್ಡ ಮದಕರಿ ಈ ಪುಸ್ತಕದ ಹೆಸರು, ಸೊ ಈ ಪುಸ್ತಕ ನಾನು ತಗೊಂಡಿದ್ದೀನಿ. ಇಲ್ಲಿ ನಾನು ಈ ಹಿರೇಮದಕರಿ ನಾಯಕರು ಪಟ್ಟಕ್ಕೆ ಬಂದರು. ಅವ್ರದ್ದು ಸರಳ ವ್ಯಕ್ತಿತ್ವ, ದೈವಭಕ್ತರು, ಪ್ರಜಾಹಿತ ಕಾರ್ಯಗಳಲ್ಲಿ ತಮ್ಮನ್ನೇ ತಾವು ತೊಡಗಿಸ್ಕೊಂಡರು. ಅಫ್ಕೋರ್ಸ್ ಶ್ರೀ ಕೂಡಲಿ ಶೃಂಗೇರಿ ಮಠದ ಶ್ರೀಗಳನ್ನು ಮುರುಘಾ ಮಠದ ಶ್ರೀಗಳನ್ನು ಸಮಾನವಾಗಿ ಕಾಣುತ್ತಿದ್ದ ಗುರುಭಕ್ತರು ಅಲ್ಲೇ, ಅದು ನಿಮಗೆ ಗೊತ್ತಿದೆ. ಅಷ್ಟೇ ಅಲ್ಲ, ರಣರಂಗದಲ್ಲಿ ಶತ್ರುಗಳ ಪಾಲಿಗೆ ಮೃತ್ಯು ಸ್ವರೂಪರ ಆಗಿ ಶ್ರದ್ಧೆಯಿಂದ ರಾಜ್ಯಭಾರ ಮಾಡಿದಂಥ ಮಹಾವೀರರು. ಇದರಲ್ಲಿ ಎರಡನೇ ಮಾತೇ ಇಲ್ಲ. ಹೆಬ್ಬಳ್ಳಿ ಹಿರೇಮದಕರಿ ನಾಯಕರು ಎಂಥವರು ಅಸೂಯೆ ಪಡುವಂಥ ವ್ಯಕ್ತಿತ್ವ. ಅಯ್ಯೋ, ನಮಗೆ ಹಿರೇಮದಕರಿ ನಾಯಕರಂಥ ಮೃದುತ್ವ, ಕ್ಷಾತ್ರತ್ವ ಎರಡೂ ಬರಲಿಲ್ವಲ್ಲ ಅಂತ. ಎರಡೂ ಒಂದೇ ಕಡೆ ಸೇರೋದು ಬಹಳ ಅಪರೂಪ. ಮೃದುತ್ವ ಮತ್ತು ಕ್ಷಾತ್ರ ಎರಡೂ ಒಂದೇ ಹೃದಯದಲ್ಲಿ ಸೇರ್ಕೊಂಡಿತ್ತು. ಅಂತ ಅಪರೂಪದ ವ್ಯಕ್ತಿತ್ವ ಹೆಬ್ಬಳ್ಳಿ ಹಿರೇಮದಕರಿ ನಾಯಕರು. ನನ್ನ ಪರ್ಸನಲ್ ಫೇವ್ರೆಟ್ ಹೀರೋ ಹೆಬ್ಬಳ್ಳಿ ಹಿರೇಮದಕರಿ ನಾಯಕರು, ಆಯ್ತಾ? ಹಿರೇಮದಕರಿ ನಾಯಕರು ದೊರೆಗಳಾದ್ಮೇಲೆ ಎಲ್ಲ ಕಡೆ ತಮ್ಮ ಗಡಿಗಳನ್ನು ವಿಸ್ತಾರ ಮಾಡಿದ್ರು. ಗಡಿ ಠಾಣೆಗಳನ್ನ ವಿಸ್ತಾರ ಮಾಡಿಸ್ತಾ ಪರಿಶೀಲಿಸ್ತಾ ಬಂದಂತ ಅವ್ರ ಕಾಲಕ್ಕೆ ಕಣಕುಪ್ಪೆಗೆ ಬಂದ್ರು. ಅಲ್ಲಿ ದೊರೆಗಳ ಸಹೋದರ ಜಂಪಣ್ಣ ನಾಯಕರು ದಳವಾಯಿಗಳಾಗಿದ್ರು. ನಾಯಕರು ಅಲ್ಲಿದ್ದಾಗ ಒಬ್ಬ ಬಾಲಕನ ಪರಿಚಯ ಆಯಿತು. ಆತನಲ್ಲಿದ್ದ ಕ್ಷಾತ್ರ, ತೇಜಸ್ಸು, ಧೀರತನದ ಮಾತು, ಸಮಯೋಚಿತವಾಗಿ ನಡೆದುಕೊಳ್ತಿದ್ದಂಥ ರೀತಿ, ಥಟ್ಟನೆ ಉತ್ತರಿಸುವ ಸಮಯ ಸ್ಫೂರ್ತಿ, ಇವೆಲ್ಲವನ್ನು ಕಂಡಂತ ನಾಯಕರು ಆಶ್ಚರ್ಯಚಕಿತರಾದರು. ಬೆಳೆಯು ಸಿರಿ ಮೊಳಕೆಯಲ್ಲಿ ಅಂತ ಗೊತ್ತಾಗೋಗುತ್ತೆ, ಹುಡುಗ ಮುಂದೆ ಏನಾಗ್ತಾನೆ ಅಂತ ಗೊತ್ತಾಗೋಗುತ್ತೆ. ಅವನಲ್ಲಿದ್ದಂಥ ಚುರುಕ್ತನ, ಸ್ಟ್ರೀಟ್ ಸ್ಮಾರ್ಟ್ನೆಸ್ ಅಂತೀವಿ ನಾವು. ಸ್ಟ್ರೀಟ್ ಸ್ಮಾರ್ಟ್ನೆಸ್ ಅಂದರೆ ಸಮಯ ಸ್ಫೂರ್ತಿ, ಅವನಲ್ಲಿದ್ದಂಥ ಕಣ್ಣುಗಳಲ್ಲಿದ್ದಂಥ ತೇಜಸ್ಸು, ಒಬ್ಬ ಕ್ಷತ್ರಿಯನಿಗೆ ವೀರನಿಗೆ ಇರಬೇಕಾದಂಥ ಒಂದು ಕಿಡಿ, ಕಣ್ಣಲ್ಲಿದ್ದಂಥ ಕಿಡಿ ಎಲ್ಲವನ್ನ ಥಟ್ಟನೆ ಹಿರೇಮದಕರಿ ನಾಯಕರು ಗುರುತಿಸ್ತಾರೆ. ಗುರುತಿಸಿ ಆ ಹುಡುಗ ತಮ್ಮ ಸೋದರ ಕಾಟಪ್ಪ ನಾಯಕನ ಮಗ, ತಮ್ಮ ಸೋದರನ ಮಗ ಕಾಟಪ್ಪ ನಾಯಕರು ಅವ್ರ ಮಗ ಇವರು ಅಂತ, ಅಂದ್ರೆ ಜಂಪಣ್ಣ ನಾಯಕರ ಮೊಮ್ಮಗ ಅಂತ ಗೊತ್ತಾಗುತ್ತೆ. ಅಬಾಬಾಬಾಬಾಬಾ ಅಂತ ಬಹಳ ಸಂತೋಷಪಟ್ಟು ಈ ಹುಡುಗನನ್ನ ಸಂಸ್ಥಾನದ ಮಹಾಯೋಧನನ್ನಾಗಿ ಮಾಡಬಹುದು, ಸೋದರ ಸಂಬಂಧಿಯಲ್ಲಿ ಯಾರೂ ರಾಜಧಾನಿಯಲ್ಲಿ ಒಳ್ಳೆ ಹುದ್ದೆಯಲ್ಲಿ ಇಲ್ಲದೆ ಇರೋದನ್ನ ಯೋಚನೆ ಮಾಡಿ ಇವನನ್ನ ಅಲ್ಲಿ ಕರ್ಕೊಂಡು ಹೋದ್ರೆ ನಮ್ಮ ಬಂಧುಗಳಿಗೂ ಸಮಾಧಾನವಾದೀತು, ಸಂಸ್ಥಾನ ಭದ್ರತೆಗೆ ಇದು ಒಳ್ಳೆ ಉಪಾಯ ಅಂತ ಯೋಚನೆ ಮಾಡಿದಂಥ ಹೆಬ್ಬಳ್ಳಿ ಹಿರೇಮದಕರಿ ನಾಯಕರು ಹಿರಿಯರ ಒಪ್ಪಿಗೆ ಪಡೆದು ಆ ಹುಡುಗ ದೊಡ್ಡ ಮದಕರಿ ನಾಯಕರನ್ನ ತಮ್ಮ ಅರಮನೆ ಕರ್ಕೊಂಬಂದ್ರು. ಕರ್ಕೊಂಬರ್ತಾರೆ. ಮುಂದೆ ಒಳ್ಳೆ ಇದಾಗ್ತಾನೆ, ನಮ್ಮ ಚಿತ್ರದುರ್ಗ ಸಂಸ್ಥಾನಕ್ಕೆ ಒಂದು ಒಳ್ಳೆ ಪಿಲ್ಲರ್ ಆಗ್ತಾನೆ ಅಂತ ಗೊತ್ತಾಗುತ್ತೆ, ಆಯ್ತಾ? ಆ ದೊಡ್ಡ ಮದಕರಿ ನಾಯಕ, ಬಾಲಕ ದೊಡ್ಡ ಮದಕರಿ ನಾಯಕ ಬೆಳೆದು ದೊಡ್ಡ ಪರಾಕ್ರಮಿ ಆದ, ಜನಪ್ರಿಯನೂ ಆದ, ದಳವಾಯಿ ಪಟ್ಟವೇರಿದ. ದೊಡ್ಡ ಮದಕರಿಯ ಭಯದಿಂದ ಶತ್ರುಗಳು ಸಂಸ್ಥಾನದ ಗಡಿ ಬಳಿ ಸುಳಿಯಲು ಸಹ ಬೆದರುತ್ತಿದ್ದರು.
ರಣರಂಗದಲ್ಲಿ ಮಹಾಕ್ರೂರಿಯಾಗಿದ್ದಂಥ ದೊಡ್ಡ ಮದಕರಿ ನಾಯಕ. ಹಿರೇ ಮದಕರಿ ನಾಯಕರಿಗೆ ಗಂಡು ಸಂತಾನ ಇಲ್ಲದೇ ಇದ್ರೆ ದೊಡ್ಡ ಮದಕರಿ ನಾಯಕರೇ ಮುಂದಿನ ರಾಜನಾಗ್ಬಿಡ್ತಾ ಇದ್ನೋ ಏನೋ. ಆದ್ರೆ ಹಿರೇ ಮದಕರಿ ನಾಯಕರಿಗೆ ಮಕ್ಕಳಿದ್ರಲ್ಲ, ಎರಡನೇ ಕಸ್ತೂರಿ ರಂಗಪ್ಪ ನಾಯಕರು. ಹಾಗಾಗಿ ಆದರೂ ದೊಡ್ಡ ಮದಕರಿಗೆ ಅಪಾರವಾದಂಥ ಜನಪ್ರೀತಿ ಇತ್ತು ದುರ್ಗದಲ್ಲೆಲ್ಲ. ದೊಡ್ಡ ಮದಕರಿ ನಾಯಕ ಎಲ್ಲರಿಂದನೂ ಪ್ರೀತಿಗೊಳಗಾಗಿದ್ದ, ಎಲ್ಲರ ಪ್ರೀತಿ ದೊಡ್ಡ ಮದಕರಿ ನಾಯಕನ ಮೇಲಿತ್ತು. ಆಯ್ತಾ? ಶಕವರ್ಷ 1670ನೇ ವಿಭವ ಸಂವತ್ಸರ ಫಾಲ್ಗುಣ ಶುದ್ಧ ತ್ರಯೋದಶಿ ಸ್ಥಿರವಾರದಲ್ಲಿ ರಾಜ ಹಿರೇಮದಕರಿ ನಾಯಕರು ಮಾಯಕೊಂಡದಲ್ಲಿ ನಡೆದ ಘನಚಕ್ರ ಲಡಾಯಿಯಲ್ಲಿ ಸೂರ್ಯಮಂಡಲವನ್ನು ಭೇದಿಸಿಕೊಂಡು ವೀರಸ್ವರ್ಗ ಸೇರಿದರು. ವೀರಸ್ವರ್ಗ ಸೇರಿದ್ದು ಅವರಾಯಿತು. ಅವರಾದ್ಮೇಲೆ ಎರಡನೇ ಕಸ್ತೂರಿ ರಂಗಪ್ಪ ನಾಯಕರು ಬರ್ತಾರೆ. ಎರಡನೇ ಕಸ್ತೂರಿ ರಂಗಪ್ಪ ನಾಯಕರು ಬಂದು ಅವರೂ ಬಹಳ ಬೇಗದಲ್ಲೇ ವೀರಸ್ವರ್ಗವನ್ನು ಅಪ್ಪುತ್ತಾರೆ. ಆಗ ಎರಡನೇ ಕಸ್ತೂರಿ ರಂಗಪ್ಪ ನಾಯಕರಿಗೆ ಮಕ್ಕಳಿರೋದಿಲ್ಲ. ಆಯ್ತಾ? ಎರಡನೇ ಕಸ್ತೂರಿ ರಂಗಪ್ಪ ನಾಯಕರಿಗೆ ಮಕ್ಕಳಿರೋದಿಲ್ಲ. ಆಗ ಈ ದೊಡ್ಡ ಮದಕರಿಗೆ ಈಗಲಾದ್ರೂ ನಾನು ರಾಜ ಆಗ್ತೀನಿ ಅನ್ನುವಂಥ ಒಂದು ಆಸೆ ಇರುತ್ತೆ. ಈಗಲಾದ್ರೂ ನಾನು ರಾಜ ಮಾಡ್ಬೋದೇನೋ ಅಂತ ಒಂದು ಆಸೆ. ಯಾಕೆಂದ್ರೆ ಅವನು ಅವಕಾಶ ವಂಚಿತ, ಎಲ್ಲ ಒಂದು ಸಾಮರ್ಥ್ಯವನ್ನು ಇಟ್ಕೊಂಡು, ಎಲಿಜಿಬಿಲಿಟಿ ಇಟ್ಕೊಂಡು ದೊಡ್ಡ ಮದಕರಿ ಅವಕಾಶ ವಂಚಿತನಾಗಿರ್ತಾನೆ. ಈಗಲಾರು ನನ್ಗೆ ಕೊಡ್ಬೋದಾ ಅನ್ನುವಂಥದ್ದು ಅವ್ರು ಕಾಯ್ಕೊಂಡಿರ್ತಾರೆ. ಆದರೆ ಮುಂದೆ ಬಂದಂಥ ಕಾಲದಲ್ಲಿ ಎಲ್ಲರೂ ಇರ್ತಾರೆ. ಏನು ರಾಜಮಾತೆ ಗಂಡೋಬಳವ ನಾಯಕರಿಗೆ ಈ ರಾಜ್ಯವನ್ನ ತನ್ನ ದೊರೆಯಾದಂಥ, ತನ್ನ ಹೃದಯದ ದೊರೆಯಾದಂಥ ಹೆಬ್ಬುಲಿ ಹಿರೇಮದಕರಿ ನಾಯಕರು ಆಳಿದಂಥ ರಾಜ್ಯ ಮತ್ತು ನನ್ನ ಮಗ ಇಮ್ಮಡಿ ಕಸ್ತೂರಂಗಪ್ಪ ಆಳಿದಂಥ ರಾಜ್ಯ ದೊಡ್ಡ ಮದಕರಿ ನಾಯಕರಿಗೆ ಕೊಡಬಾರ್ದು ಅಂತ ಅವ್ರ ಮನಸ್ಸಲ್ಲಿರುತ್ತೆ. ಸರಿ, ಏನ್ ಮಾಡ್ತಾರೆ, ಇದು ನಾನು ತೀರ್ಮಾನ ಮಾಡೋದಲ್ಲ, ಜನಗಳ ಮನಸ್ಸಲ್ಲಿ ಏನ್ ತೀರ್ಮಾನ ಇದೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಅವ್ರೇನ್ ಮಾಡ್ತಾರೆ, ಪ್ರಧಾನಿ ಕಳ್ಳಿ ನರಸಪ್ಪನವ್ರು ಹೇಳಿ ಮಂತ್ರಿಮಂಡಲ, ದಳವಾಯಿ, ಸಾಮಂತರು, ಊರು ಪ್ರಮುಖರು, ರಾಜಪುರೋಹಿತರು, ರಾಜಗುರು, ಶೆಟ್ಟಿ ವರ್ತಕರು, ಗಡಿವಾಳ ನಾಯಕರು, ಪುರಪ್ರಮುಖರನ್ನ, ಒಟ್ಟಾರೆ ಸಂಸ್ಥಾನದ ಹಿತೈಷಿಗಳನ್ನ ಒಳಗೊಂಡು ಒಂದು ಮಹಾಸಭೆ ಸೇರಿಸ್ತಾರೆ. ಒಂದು ಮಹಾಸಭೆ ಸೇರಿಸಿ ಅಲ್ಲಿ ದೊಡ್ಡ ಗಂಡೋಬಳವ ನಾಯಕಿ ಎಲ್ಲರನ್ನು ಮಹಾಸಭೆ ಸೇರಿಸಿ ಎಲ್ಲರೂ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿ. ಅರಮನೆ ದರ್ಬಾರ್ ಹಾಲ್ನಲ್ಲಿ ಮಹಾಸಭೆ ಸೇರಿದೆ. ಗಂಡೋಬಳವ ನಾಯಕ ನಾಗತಿಯವರ ಅಪ್ಪಣೆಯಂತೆ ಬರಬೇಕಾದವರೆಲ್ಲರೂ ಬಂದಿದ್ದಾರೆ. ಪ್ರಧಾನಿ ಕಳ್ಳಿಬೇಲಿ ಮನೆ ನರಸಪ್ಪನವರು ಎದ್ದು ನಿಂತು ಎಲ್ರಿಗೂ ಹೇಳ್ತಾರೆ, ನೋಡಪ್ಪ, ಈ ಸಂಸ್ಥಾನದ ಸಿಂಹಾಸನ ಮಹಾರಾಜ ಇಮ್ಮಡಿ ಕಸ್ತೂರಂಗಪ್ಪ ನಾಯಕರ ಅಕಾಲಿಕ ಮರಣದಿಂದ ಖಾಲಿಯಾಗಿದೆ. ಇದನ್ನ ಖಾಲಿ ಜಾಸ್ತಿ ದಿನ ಬಿಡಬಾರ್ದು. ಸುತ್ತಮುತ್ತಲ ರಾಜ್ಯದ ನಮ್ಮ ದುರ್ಗದ ಶತ್ರುಗಳು ಕಾಯ್ತಾ ಇದ್ದಾರೆ. ಹೀಗೆ ಇದನ್ನ ಜಾಸ್ತಿ ಖಾಲಿ ಬಿಟ್ರೆ ಇದು ಶತ್ರುಗಳ ಪಾಲಾಗುವುದು ಖಚಿತ, ಕಳ್ಳ ಸುಳ್ಳರ ಪಾಲಾಗುವುದು ಖಚಿತ. ಹಾಗಾಗಿ ನಾವು ಈಗ ಇದಕ್ಕೆ ಒಂದು ದೊರೆಯನ್ನ ನೇಮಿಸಬೇಕಿದೆ, ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ ಅಂತ ಪ್ರಮುಖರನ್ನೆಲ್ಲ ಕೇಳಿದಾಗ ಸುಮಾರು ಹೊತ್ತು ತಮ್ಮ ತಮ್ಮಲ್ಲೇ ಡಿಸ್ಕಸ್ ಮಾಡಿದಂಥ ಈ ಸಭಾಸದರು ಎಲ್ಲರೂ ಒಕ್ಕೊರಲಿನಿಂದ ನಾವು ದೊಡ್ಡ ಮದಕರಿ ನಾಯಕನ ಬೆಂಬಲಿಸ್ತೀವಿ ಅಂತ ಹೇಳ್ತಾರೆ.
ಇದು ಎಕ್ಸ್ಪೆಕ್ಟ್ ಮಾಡಿರ್ತಾಳೆ ಗಂಡೋಬಳವ್ವ ನಾಗತಿ. ಯಾಕೆಂದರೆ ದೊಡ್ಡ ದೊಡ್ಡ ಮದಕರಿ ನಾಯಕ ಎಲ್ಲರ ದೃಷ್ಟಿಯಲ್ಲಿ ಅವತ್ತಿನ ಹೀರೋ ಆಗಿರ್ತಾನೆ. ಯಾಕೆಂದರೆ ಗಡಿ ಕಾಯೋದ್ರಲ್ಲಿ ಅವನಂಥ ನಿಸ್ಸೀಮನ ಇರೋದಿಲ್ಲ. ಜಸ್ಟ್ ಲೈಕ್ ದಳವಾಯಿ ಮುದ್ದಣ್ಣ. ದಳವಾಯಿ ಮುದ್ದಣ್ಣ ನಾವು ಏನೇ ಕ್ರೂರಿ ಅಂತ ಏನೇ ಲಂಪಟ ಅಂತ ಅಂದ್ರೂ ದಳವಾಯಿ ಮುದ್ದಣ್ಣನಂತ ದಳವಾಯಿಗಳಿಂದ, ಇದೇ ದೊಡ್ಡ ಮದಕರಿ ನಾಯಕನಂತ ದಳವಾಯಿಗಳಿಂದ ಗಡಿ ಸುರಕ್ಷಿತವಾಗಿತ್ತು, ಸುಭಿಕ್ಷವಾಗಿತ್ತು ಅನ್ನೋದನ್ನು ನಾವು ಅಲ್ಲಿಗೆಳೆಯೋ ಹಾಗಿಲ್ಲ. ಸೊ ಹಾಗಾಗಿ ಅದೇ ರೀತಿ ಹೇಗೆ ದಳವಾಯಿ ಮುದ್ದಣ್ಣನೋ ಹಾಗೆ ದೊಡ್ಡ ಮದಕರಿಯು ಗಡಿ ಕಾಯುವುದರಲ್ಲಿ ನಿಸ್ಸೀಮನಾಗಿದ್ದ, ಚಿತ್ರದುರ್ಗವನ್ನು ಕಾಪಾಡುವುದರಲ್ಲಿ ನಿಸ್ಸೀಮನಾಗಿದ್ದ, ಸೊ ಜನಾನುರಾಗಿಯಾಗಿದ್ದ. ಸೊ ಹಾಗಾಗಿ ಇವರೇನು ಮಾಡಿದ್ರು, ಎಲ್ಲರೂ ಒಕ್ಕೊರಲಿನಿಂದ ದೊಡ್ಡ ಮದಕರಿ ನಾಯಕನೇ ಈ ರಾಜ್ಯದ ದೊರೆ ಆಗಲಿ ಅಂತ. ಆಗ ಗಂಡೋಬಳವ ನಾಗತಿ ಆ ಸಭೆಯನ್ನು ಬರ್ಖಾಸ್ತ್ ಮಾಡ್ತಾರೆ. ನನ್ನ ಅಭಿಪ್ರಾಯವನ್ನು ಇನ್ನು ಕೆಲವು ದಿನಗಳಲ್ಲಿ ತಿಳಿಸ್ತೀನಿ ಅಂತ. ಯಾಕೆಂದರೆ ಅವ್ರಿಗೆ ಇಷ್ಟ ಇರೋದಿಲ್ವಲ್ಲ. ಸೊ ತುಂಬ ಯೋಚನೆ ಮಾಡಿ ಯೋಚನೆ ಮಾಡಿ, ಇದು ದೊಡ್ಡ ಮದಕರಿ ಕೈಗೆ ಹೋಗಬಾರ್ದು, ನನ್ನ ಹೃದಯ ಸಿಂಹಾಸನಾಧೀಶ್ವರ ಈ ಚಿತ್ರದುರ್ಗವನ್ನು ಆಳದಂಥ ಪರಾಕ್ರಮಿ ಹೆಬ್ಬುಲಿ ಹಿರೇಮದಕರಿ ನಾಯಕರು ಕೂತಂಥ ಸಿಂಹಾಸನದಲ್ಲಿ ಅವರಷ್ಟೇ ತೂಕವುಳ್ಳ ಮತ್ತೊಬ್ಬ ಮದಕರಿ ಬಂದು ಕೂತ್ಕೋಬೇಕು ಅಂತ ಯೋಚನೆ ಮಾಡಿದಾಗ ಅವರು ಕಂಡಿದ್ದು ತೊದಲು ಭರಮಪ್ಪ ನಾಯಕರ ಮಗನಾದಂಥ 12 ವರ್ಷದ ರಾಜ ವೀರಮದಕರಿ ನಾಯಕ. ನೋಡ್ರಿ, 12 ವರ್ಷದ ಬಾಲಕ ರಾಜ ವೀರಮದಕರಿ ನಾಯಕ ಜಾನಕಲ್ಲಿನಲ್ಲಿ ಹುಟ್ಟಿ, ಈ ವಿಡಿಯೋ ನಾನು ನಿಮ್ಗೆ ಜಾನಕಲ್ಲಲ್ಲೇ ಕರ್ಕೊಂಡೋಗಿ ಮಾಡಿದ್ದೀನಿ. ರಾಜ ವೀರಮದಕರಿ ನಾಯಕರು ಓಡಾಡಿದಂಥ ಪುಣ್ಯ ಭೂಮಿಯನ್ನು ನಾನು ನಿಮಗೆ ತೋರಿಸಿದ್ದೀನಿ. ಜಾನಕಲ್ಲಲ್ಲಿ ಹುಟ್ಟಿ ತಂಪಾಡಕ್ಕೆ ತಾವು ಕೆರೆಯಲ್ಲಿ ಬಿದ್ದು ಈಜೊಡ್ಕೊಂಡು ಗರಡಿಯಲ್ಲಿ ಸಾಮ್ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಇದ್ದಂಥ ಕಾಲಕ್ಕೆ ಒಂದು ವಾರ ಆದಮೇಲೆ ಗಂಡೋಬಳವ ನಾಗತಿಯವರು ಸಭೆ ಸೇರ್ತಾರೆ. ಎಲ್ಲ ಸಭಾಸದರಿಗೂ ನನ್ನ ನಮಸ್ಕಾರಗಳು. ಒಂದು ವಾರಗಳ ಕಾಲ ಸತತವಾಗಿ ನಾನು ನಿದ್ದೆಯನ್ನು ಕಳ್ಕೊಂಡಿದ್ದೇನೆ. ಯಾಕೆ ಅಂತಂದ್ರೆ ಒಂದು ವಾರಗಳ ಕಾಲ ಸತತವಾಗಿ ನನ್ನ ಪತಿದೇವರಾದಂಥ ಹೆಬ್ಬುಲಿ ಹಿರೇಮದಕರಿ ನಾಯಕರನ್ನ ಕನಸಿನಲ್ಲಿ ಬಂದಿದ್ದಾರೆ. ಸುದೀರ್ಘವಾದಂಥ ಚರ್ಚೆ ನಡೆದಿದೆ. ಅವರ ಪ್ರಕಾರವಾಗಿ ಅವರು ದೈವಾಧೀನರಾದ ಮೇಲೆ ಮತ್ತೆ ಅವರು ಜನ್ಮ ಎತ್ತಿದ್ದಾರೆ. ಮತ್ತೆ ಅವರು ಜನ್ಮ ಎತ್ತಿದ್ದಾರೆ. ಎಲ್ಲಪ್ಪ ಅಂದರೆ ತೊದಲು ಭರಮಪ್ಪ ನಾಯಕರ ಮಗನಾಗಿ ಅವರು ಜನ್ಮ ಎತ್ತಿದ್ದಾರೆ. ಎತ್ತಿ ಅವರು ಬೆಳೆದಿದ್ದಾರೆ. ಅವರನ್ನೇ ನಾನೇ ಅಲ್ಲಿ ಬೆಳೀತಾ ಇದ್ದೀನಿ, ನನ್ನನ್ನೇ ಕರ್ಕೊಂಬಂದಂಗಾಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಜಾನಕಲ್ಲಿನ ನೋಡ್ಕೊಳ್ತಾ ಇರತಕ್ಕಂಥ ತೊದಲು ಭರಮಪ್ಪ ನಾಯಕರ ಮಕ್ಕಳಾದಂಥ ಚಿಕ್ಕ ಮದಕರಿ ಅಥವಾ ರಾಜ ವೀರ ಮದಕರಿಯನ್ನ ನಾವು ಮುಂದಿನ ರಾಜನನ್ನಾಗಿ ಮಾಡ್ತಾ ಇದ್ದೇವೆ ಅಂತ ಘೋಷಣೆ ಮಾಡ್ತಾರೆ. ಘೋಷಣೆ ಮಾಡಿದಂಥ ಕಾಲಕ್ಕೆ ಇಲ್ಲಿ ಇದೆ ನಡೀತಾ ಐತೆ ದುರ್ಗದಲ್ಲಿ, ಪಕ್ಕದಲ್ಲಿ 25-30 ಕಿಲೋಮೀಟರ್ ಇಲ್ಲಿರ್ತಕ್ಕಂಥ ಜಾನ್ಕಲ್ನಲ್ಲಿ ಇದು ಯಾವುದರ ಅರಿವೂ ಇಲ್ಲ. ಆ ಹುಡುಗನಿಗಾಗ್ಲಿ ತೊದಲು ಭರಮಪ್ಪ ನಾಯಕರಿಗಾಗ್ಲಿ ಯಾರಿಗೂ ಅವ್ರ ಪಾಡ್ಗೆ ಅವ್ರ ಜೀವನ ಮಾಡಿ ನಡ್ಕೊಂಡು ಮಾಡ್ಕೊಂಡು ಆ ಹುಡುಗ ಬೆಳಗ್ಗೆ ಎದ್ದು ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಗರಡಿ ಮಾಡ್ಕೊಂಡು ಸಾಮ್ ಮಾಡ್ಕೊಂಡು ಈಜೊಡ್ಕೊಂಡು ಇದ್ದಾರೆ. ಇವ್ರಿಗೆ ಅರಿವೇ ಇಲ್ಲ. ಇಲ್ಲಿ ಈ ಡಿಸ್ಕಷನ್ ನಡೆದು ಈ ಘೋಷಣೆನೂ ಆಗೋಗಿದೆ. ಚಿತ್ರದುರ್ಗದ ಮುಂದಿನ ದೊರೆ ರಾಜ ವೀರಮದಕರಿ ನಾಯಕರು ಅಂತ ಘೋಷಣೆ ಆಗಿದೆ. ಘೋಷಣೆ ಆದಮೇಲೆ ಎಲ್ಲರೂ ಅದನ್ನು ಒಪ್ಕೋತಾರೆ, ಸರ್ವಸಮ್ಮತವಾಗಿ ಒಪ್ಕೋತಾರೆ. ಒಪ್ಕೊಂಡ ಮೇಲೆ ಇಲ್ಲಿಂದ ನಿಯೋಗ ಕಳಿಸ್ತಾರೆ ಗಂಡೋಬಳವ್ವ ನಾಗತಿಯವರು. ನಿಯೋಗವನ್ನು ಕಳಿಸಿ ತೊದಲು ಭರಮಪ್ಪ ನಾಯಕರನ್ನ ಕಾಣ್ತಾರೆ. ತೊದಲು ಭರಮಪ್ಪ ನಾಯಕರನ್ನ ಕಂಡು ಅವ್ರಿಗೆ ವಿಚಾರ ತಿಳಿಸಿದಾಗ ಅವ್ರಿಗೆ ಆಶ್ಚರ್ಯವೂ ಆನಂದವೂ ದುಃಖವೂ ಸಂತೋಷವೂ ಎಲ್ಲ ಮಿಶ್ರ ಭಾವವೂ ಆವರಿಸ್ಕೊಂಡ್ಬಿಡುತ್ತೆ ತೊದಲು ಭರಮಪ್ಪ ನಾಯಕರ ಗಂಡ ಹೆಂಡತಿಗೆ. ಯಾಕಪ್ಪ ಅಂತಂದ್ರೆ 12 ವರ್ಷದ ಬಾಲಕ ನಮ್ಮ ಕಣ್ಮುಂದೆ ಇನ್ನೂ ಆಡಿ ಬೆಳೆದು ನನ್ನ ಕೈ ತುತ್ತು ಇನ್ನೂ ತಿನ್ಬೇಕಾಗಿರೋ ನನ್ನ ಮಗ ಇಷ್ಟು ಬೇಗ ಇಷ್ಟು ದೊಡ್ಡ ರಾಜ್ಯದ ಜವಾಬ್ದಾರಿ ನನ್ನ ಮಗನ ಹೊರಿಸ್ಬಿಟ್ಟು ನಮ್ಮಿಂದ ದೂರವಾಗಿ ಹೋಗಿ ದುರ್ಗದಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತಾನಲ್ಲ. ಒಂದು ಸಲಿ ರಾಜ ಆಗೋದ ಅಂದ್ರೆ ಮದಕರಿ ನಾಯಕರನ್ನ ನಾವು ತಂದೆ ತಾಯಿಗಳೇ ಅಷ್ಟು ಸುಲಭದಲ್ಲಿ ಮಾತಾಡ್ಸಕ್ಕಾಗೋದಿಲ್ಲ. ಯಾಕಂದ್ರೆ ಅವ್ರಿಗೆ ರಾಜ ಕಾರಣಗಳು ತುಂಬಾ ಇರ್ತವೆ, ರಾಜಕಾರ್ಯ ನಿಮಿತ್ತ ತುಂಬಾ ಇರುತ್ತೆ. ಈ ಎಳೆಗೂಸನ್ನ ಇವರು ಕರ್ಕೊಂಡೋಗಿ ರಾಜ ಮಾಡ್ತಾ ಇದ್ರಲ್ಲ ಅಂತ ದುಃಖ ಒಂದ್ ಕಡೆ, ಇನ್ನೊಂದ್ ಕಡೆ ನನ್ನ ಮಗ ಅಂತ ದೊಡ್ಡ ದೊಡ್ಡ ಚಿತ್ರದುರ್ಗ ಸಂಸ್ಥಾನದ ದೊರೆ ಆಗ್ತಾ ಇದ್ದಾನಲ್ಲ, ಎಂಥ ಪುಣ್ಯವಂತ ಮಗನ್ನ ಹೆತ್ತೆ ನಾನು ಅಂತ ಖುಷಿ ಇನ್ನೊಂದ್ ಕಡೆ. ನನ್ನ ಮಗನ್ಗೆ ಎಲ್ಲಿ ಏನಾಗೋಗುತ್ತೋ, ಯಾಕೆಂದ್ರೆ ರಾಜ್ಯ ರಾಜ ಅಂದಮೇಲೆ ಶತ್ರುಗಳು ಬಹಳವಾಗಿರ್ತಾರೆ, ನನ್ನ ಮಗನಿಗೆ ಏನ್ ಕೇಡಾಗುತ್ತೋ ಅಂತ ಆತಂಕ ಬೇರೆ. ಇದೆಲ್ಲದರ ಮಿಶ್ರ ಭಾವ ಆ ತೊದಲು ಭರಮಪ್ಪ ನಾಯಕರ ದಂಪತಿಗಳ ಮೇಲೆ ಕಾಣುತ್ತೆ. ಆಗ ಏನು ಯೋಚನೆ ಮಾಡಬೇಡಿ, ಅವರು ಇನ್ ರಾಜರಾಗಿರ್ಲಿ, ನಾವೆಲ್ಲ ಅವ್ರನ್ನ ಕಾಯ್ಕೊಳ್ಳೋದಕ್ಕಿದ್ದೇವೆ ಅಂತ ಸಕಲ ದಳವಾಯಿಗಳು ಪ್ರಧಾನಿಗಳು ಎಲ್ಲ ಅವರಿಗೆ ಭಾಷೆ ಕೊಟ್ಟ ಮೇಲೆ ಅವರು ಒಲ್ಲದ ಮನಸ್ಸಿನಿಂದ ರಾಜ ವೀರ ಮದಕರಿ ನಾಯಕರನ್ನ ಜಾನಕಲ್ನಿಂದ ಚಿತ್ರದುರ್ಗಕ್ಕೆ ಬರೋದಕ್ಕೆ ಒಪ್ಪಿಗೆ ಕೊಡ್ತಾರೆ. ಆಗ ಇದು ಆ ಹುಡುಗನಿಗೂ ಗೊತ್ತಾಗುತ್ತೆ. ಅವನ ಕಣ್ಣಲ್ಲಿ ನೀರು ಹರಿತಾ ಇರುತ್ತೆ. ಬಾಲಕ ರಾಜ ವೀರ ಮದಕರಿ ನಾಯಕರು ತಂದೆ ತಾಯಿಗಳು ಬಿಟ್ಟು ಹೋಗ್ಬೇಕು, ನಾನು ಹುಟ್ಟಿದ ಊರನ್ನು ಬಿಟ್ಟು ಹೋಗ್ಬೇಕು, ನಾನು ಆಡಿ ಬೆಳೆದಂಥ ನಾಯಿ ಮೇಕೆ ಕುರಿ ಹಸು ಕರು ದನ ತುರ ಎಲ್ಲವನ್ನ ನಾನು ಬಿಟ್ಟು ಹೋಗ್ಬೇಕು, ನಾನು ಈಜಾಡದಂಥ ಹೊಂಡ ಬಿಟ್ಟು ಹೋಗ್ಬೇಕು, ನಾನು ನಮಸ್ಕಾರ ಮಾಡ್ತಿದ್ದಂಥ ದೇವ್ರು ಬಿಟ್ಟು ಹೋಗ್ಬೇಕು, ನಾನು ಸಾಮ್ ಮಾಡ್ತಿದ್ದಂಥ ಕರಡಿ ಬಿಟ್ಟು ಹೋಗ್ಬೇಕು ಅಂತ ಹೇಳಿ ಎಲ್ಲಾನು ಒಂದ್ಸಲಿ ನಾನು ನೋಡ್ಕೊಂಬರ್ತೀನಿ ಅಂತಾನೆ. ಆಯ್ತಪ್ಪ ಅಂದಾಗ ಅವ್ರು ಎಲ್ಲಾರನ್ನೂ ಹೋಗಿ ನೋಡ್ಕೊಂಬರ್ತಾರೆ. ಎಲ್ಲಾರನ್ನೂ ಮಾತಾಡ್ಸ್ಕೊಂಬಂದಂಥ ರಾಜ ವೀರ ಮದಕರಿ ನಾಯಕರು ದುರ್ಗಕ್ಕೆ ಬರ್ತಾರೆ. ಜುಲೈ 1ನೇ ತಾರೀಕು 1754ನೇ ಇಸ್ವಿ ಇವರು ದುರ್ಗದಲ್ಲಿ ಪಟ್ಟಾಭಿಷೇಕ ಮಾಡ್ಕೊಳ್ತಾರೆ. ಒಟ್ಟು 1754ರಿಂದ 1779, 54ರಿಂದ 79, 64, 74, 5, 25 ವರ್ಷ ರಾಜ್ಯ ಆಳ್ತಾರೆ. 25 ವರ್ಷ ರಾಜ್ಯ ಆಳಿ 1779ರಲ್ಲಿ ಅವರು ಹೈದರಾಲಿಗೆ ಬಂಧಿತರಾಗಿ ಶ್ರೀರಂಗಪಟ್ಟಣಕ್ಕೆ ಬರೋದರೊಂದಿಗೆ ರಾಜ ವೀರ ಮದಕರಿ ನಾಯಕರ ಒಂದು ಅಮೋಘವಾದಂಥ ಚರಿತ್ರೆ ಮುಗಿಯುತ್ತೆ. ಇವರು ಇದು ತೆಲಗಾವಿ ಸರು ಇದನ್ನು ಬರೆದಿದ್ದಾರೆ. ಚಿಕ್ಕ ಮದಕರಿ ರಾಜ ವೀರ ಮದಕರಿ ನಾಯಕರೆಂದೇ ಪ್ರಸಿದ್ಧರಾಗಿದ್ದಾರೆ. ಒಂದು ವಿಧದಲ್ಲಿ ಈ ನಾಯಕರು ಮಹಾಮಾತೋಶ್ರೀ ಓಬವ್ವ ನಾಗತಿಯವರ ಮಾನಸ ಪುತ್ರ. ಈತರನ್ನು ದುರ್ಗದ ದೊರೆಯಾಗುವಂತೆ ಮಾಡುವುದರಲ್ಲಿ ನಾಗತಿಯ ಪಾತ್ರ ಅತ್ಯಂತ ಪ್ರಮುಖವಾಗಿದೆ. ಆಯ್ತಾ? ಸೊ ಮದಕರಿ ನಾಯಕರು ತಮ್ಮ ಆಳ್ವಿಕೆಯ ಕಾಲದಲ್ಲಿ ಕೈಗೊಂಡ ಹಲವು ರಾಜಕೀಯ ನಿರ್ಣಯಗಳು ಚಿತ್ರದುರ್ಗ ರಾಜ್ಯದ ಕೀರ್ತಿಯನ್ನು ದಕ್ಷಿಣ ಭಾರತದಲ್ಲೆಲ್ಲ ಹರಡಲು ಕಾರಣವೆನಿಸಿದವು. ಸೊ ಹೀಗೆ ತುಂಬ ಚೆನ್ನಾಗಿ ಎಲ್ಲರೂ ಹೊಗಳಿ ಬರೆದಂಥ ವ್ಯಕ್ತಿತ್ವ ನಮ್ಮ ರಾಜ ವೀರ ಮದಕರಿ ನಾಯಕರದು. ಈಗ ಮುಂದೆ ಅವರು ನೋಡೋಣ. ಜುಲೈ 1 1756ನೇ ಇಸ್ವಿ.
54ನೇ 1754 ಜುಲೈ 1ನೇ ತಾರೀಕು ರಾಜ ವೀರಮದಕರಿ ನಾಯಕರು ಪಟ್ಟಾಭಿಷೇಕ ಮಾಡ್ಕೊಳ್ತಾರೆ. ಪಟ್ಟಾಭಿಷೇಕ ಮಾಡ್ಕೊಂಡ್ಮೇಲೆ ಹುಡುಗ ಇನ್ನೂ ಸುತ್ತಮುತ್ತಲ ಪಾಳ್ಯಗಾರರಿಗೆ ಒಂಥರ ಒಂಥರ ಒಳ್ಳೆ ಪಾಯಸ ಕುಡ್ದಂಗೆ ಆಗೋಗಿರುತ್ತೆ. ಬಿಡೋ ಹುಡುಗ ಏನು ಬೇಕಾದ್ರೆ ಮಾಡ್ಕೋಬೋದು, ಅವಳು ನೋಡ್ಕೊತಿರೋಳು ಒಂದು ಹೆಣ್ಣೆಂಗ್ಸು, ದುರ್ಗ ನೋಡೋರು ಯಾರೂ ಇಲ್ಲ, ದಳವಾಯಿಗಳನ್ನ ತೆಗೆದ್ಬಿಟ್ಟ ಅಂತಂದ್ರೆ ದುರ್ಗ ನಮ್ದಲೇ ಅಂತ ಎಲ್ಲ ಲೆಕ್ಕ ಹಾಕೊಂಡಿರ್ತಾರೆ. ಇತ್ತ ಕಡೆ ಗಂಡೋಬಳವ್ವ ನಾಗತಿ ಚಾಲೆಂಜ್ ತಗೊಂಡು, ಯಾಕೆಂದ್ರೆ ದೊಡ್ಡ ಮದಕರಿ ನಾಯಕ ಅಂತ ಒಬ್ಬ ರೆಡಿಮೇಡ್ ನಾಯಕ ಇದ್ದ, ಒಬ್ಬ ರೆಡಿಮೇಡ್ ರಾಜ ಆಗಂತ ಎಲ್ಲ ಅರ್ಹತೆ ಉಳ್ಳಂತ ಒಬ್ಬ ವ್ಯಕ್ತಿ ದೊಡ್ಡ ಮದಕರಿ ನಾಯಕ ಇದ್ದ. ಅದನ್ನ ಓವರ್ಲುಕ್ ಮಾಡಿದಂಥ ಗಂಡೋಬಳವ್ವ ನಾಗತಿ, she has taken a wild decision of making Raja Veer Madakari Nayaka as the king. ರಾಜ, ಕೊನೆಯ ರಾಜನನ್ನಾಗಿ ಮಾಡಬೇಕು. ಕೊನೆಯ ರಾಜ ಅಂತ ಅವ್ರಿಗೂ ಯಾರಿಗೂ ಗೊತ್ತಿರಲ್ವಲ್ಲ, ನಾವೀಗ ನೋಡ್ತಾ ಇರೋದ್ರಿಂದ ಕೊನೆಯ ರಾಜ. ಈ ಡಿಸಿಷನ್ ತಗೊಂಡ್ಮೇಲೆ ಗಂಡೋಬಳವ್ವ ನಾಗತಿಗೆ ಅದನ್ನ ಪ್ರೂವ್ ಮಾಡ್ಕೊಳ್ಳೋ ಅಂತ ಒಂದು ಜರೂರತ್ ಇರುತ್ತೆ. ಅಫ್ಕೋರ್ಸ್ ಎಲ್ಲರೂ ಗಂಡೋಬಳವ್ವ ನಾಗತಿ ನೋಡ್ತಿರ್ತಾರೆ, ಏನು ಅಂತ ಇದನ್ನ ಮಾಡಿದ್ರು, ಇದನ್ನ ಮಾಡಿದ್ದನ್ನ ಹೆಂಗ್ ಸಮರ್ಥನೆ ಮಾಡ್ಕೋತಾರೆ ಅಂತ. ಇವ್ರಿಗೂ ಆ ಪ್ರೆಷರ್ ಇರುತ್ತೆ, ಏನ್ ಮಾಡೋದು, ಈ ಹುಡುಗ ಇನ್ನೂ 12 ವರ್ಷ, ಇವನಲ್ಲಿ ಕ್ಷಾತ್ರ ತುಂಬಬೇಕು, ಲೆಕ್ಕಪತ್ರ ತುಂಬಬೇಕು, ರಾಜಕಾರಣ ತುಂಬಬೇಕು, ಚಾಕಚಕ್ಯತೆ ತುಂಬಬೇಕು, ಎಲ್ಲವನ್ನ ನಿರ್ದಯತೆಯನ್ನು ತುಂಬಬೇಕು, ಒಬ್ಬರನ್ನ ತಲೆ ಕಡಿಯೋ ಅಂತ ತುಂಬಬೇಕು, ರಕ್ತ ಮಾಂಸಗಳನ್ನು ನೋಡಿ ಏನು ಆಗದೆ ಇರೋ ಥರ ಆಗ್ಬೇಕು, ಇದೆಲ್ಲ ಹೆಂಗ್ ಮಾಡ್ಸೋದು ಈ ಹುಡುಗನಿಗೆ ಅನ್ನೋದು ಅವ್ರ ಮನಸ್ಸಲ್ಲಿರುತ್ತೆ. ಇಂತಿಪ್ಪ ಕಾಲದಲ್ಲಿ ಯಾವಾಗಲೂ ನೋಡಿ, ಒಬ್ಬ ರಾಜ ಚೇಂಜ್ ಆದ ಅಂತಂದ್ರೆ ಒಂದು ಸಣ್ಣ ಗಲಾಟೆ ಆಗ್ತಾ ಇರುತ್ತೆ. ನೀವು ಇಲ್ಲೂ ಅಷ್ಟೇ ನೋಡ್ಬೋದು, ನೀವು ರಾಜಕಾರಣದಲ್ಲೂ ನೋಡ್ಬೋದು. ನೀವು ಮುಖ್ಯಮಂತ್ರಿ ಅಥವಾ ಸರ್ಕಾರ ಚೇಂಜ್ ಆಯಿತು ಅಂತಂದ್ರೆ ಒಂದು ಸಣ್ಣ ಇನಿಷಿಯಲೇ ಒಂದು ಸಣ್ಣ ಗಲಾಟೆ ಆಗುತ್ತೆ, ಒಂದು ಗಲಾಟೆ ಆಗುತ್ತೆ. ನೀವು ನೋಡ್ಬೋದು. ನೀವು ಯಡಿಯೂರಪ್ಪನವ್ರು CM ಆಗಿದ್ದಾಗ ಅಂಬೇಡ್ಕರ್ ಗಲಾಟೆ, ಕುಮಾರಣ್ಣವ್ರು CM ಆಗಿದ್ದಾಗ ಅಣ್ಣವರ ಕೊನೆಯವರ ದೇಹದ ಮೆರವಣಿಗೆಲ್ಲಾದಂಥ ಗಲಾಟೆ, ಇವೆಲ್ಲ ಸುಮ್ಮನೆ ಸಾಧಾರಣ ಒಂದು ನಿಮಗೆ ನಾನು ಝಲಕ್ ಕೊಡ್ತಾ ಇದ್ದೀನಿ. ಯಾವುದೇ ಒಬ್ಬ ರಾಜ್ಯದ ಚುಕ್ಕಾಣಿ ಹಿಡಿದವನು ಬದಲಾದಾಗ ಅವನ ಶಕ್ತಿ ಸಾಮರ್ಥ್ಯಗಳನ್ನ ಪರೀಕ್ಷೆ ಮಾಡಲಿಕ್ಕೆ ಇಂಥದ್ದೊಂದು ಗಲಾಟೆ ಆಗುತ್ತೆ. ಹಂಗೇನೆ ರಾಜ ವೀರಮದಕರಿ ನಾಯಕರು ರಾಜ ಆದಾಗ ಒಂದು ಸಣ್ಣ ಗಡಿಗಳಲ್ಲಿ ತುರುಗಳರು ಬರ್ತಾರೆ. ತುರುಗಳರು ಅಂದ್ರೆ ದನಗಳರು ಬರ್ತಾರೆ. 4 ಜನ ದನಗಳರು ಬಂದಿರ್ತಾರೆ. ದನಗಳನ್ನ ಹಿಡಿದು ಇವರು ಗಡಿಯಲ್ಲಿದ್ದ ಸೈನಿಕರು ಹಿಡ್ಕೊಳ್ಳೋದಕ್ಕೆ ಹೋಗಿ ಅವರಲ್ಲಿ ಸಣ್ಣದೊಂದು ಒಂದು ಯುದ್ಧ ಆಗಿ ಆ 4 ಜನ ತುರುಗಳರ ತಲೆಗಳನ್ನ ಕಡಿಯಲಾಗಿರುತ್ತೆ. ಈ ವಿಚಾರ ಅರಮನೆಗೆ ಬರುತ್ತೆ. ಅವಾಗ ಈ ಅರಮನೆಗೆ ಈ ವಿಚಾರ ಬರೋಷ್ಟೊತ್ತಿಗೆ ಗಂಡೋಬಳವ್ವ ನಾಗತಿ ತನ್ನ ಕಳ್ಳಿ ಮನೆ ನರಸಪ್ಪ ತಮ್ಮ ಪ್ರಧಾನಿಗಳನ್ನ ಬಿಟ್ಟಿರ್ತಾರೆ. ರಾಜ ವೀರಮದಕರಿ ನಾಯಕರನ್ನ ನೋಡ್ಬೇಕು ನೀವು, ಎಲ್ಲಾನು ಲೆಕ್ಕಪತ್ರ ತೋರಿಸ್ಕೊಡ್ಬೇಕು, ಇದು ವರಾಹ ಸಂಪತ್ತು ಹೆಂಗಿದೆ ತೋರಿಸ್ಕೊಡ್ಬೇಕು, ಎಲ್ಲವನ್ನ ಲೆಕ್ಕವನ್ನ ಹೇಳ್ಕೊಡ್ಬೇಕು, ಅವ್ರಿಗೆ ಹೆಂಗ್ ರಾಜಕಾರಣ ಮಾಡ್ಕೊಳ್ಳೋದು ಹೇಳ್ಕೊಡ್ಬೇಕು, ಇವೆಲ್ಲನೂ ನೀವು ಹೇಳ್ಕೊಡ್ಬೇಕು ಅಂತಂದಾಗ ಕಳ್ಳಿ ಮನೆ ನರಸಪ್ಪನವ್ರು ಏನ್ ಹೇಳ್ಕೊಡ್ಲಿ ತಾಯಿ, ಎಲ್ಲ ಕ್ಷತ್ರಿಯ ಶೌರ್ಯ ನಿಮ್ಮ ವಂಶದ ರಕ್ತ ಹೆಂಗಿದೆಯೋ ಹಂಗೆ ಇದೆ, ಒಂದ್ ಕಡೆ ಲೆಕ್ಕಪತ್ರ ಒಂದ್ ಕಡೆ ಕತ್ತಿ ಇಟ್ರೆ ಈ ಹುಡುಗ ಬಂದು ಕತ್ತಿ ಇಟ್ಕೊಂಡು ನಿಂತ್ಕೊಂಡಿರ್ತಾನೆ, ಕತ್ತಿ ಹಿಡ್ಕೊಂಡು ಏನ್ ಹೇಳ್ಕೊಡೋದು ಅಂದಾಗ ಹೇಳ್ಕೊಡ್ಲೇಬೇಕು, ಏನ್ ಮಾಡೋಕ್ಕಾಗುತ್ತೆ.
ನಾವಿರೋದೇ ಯುದ್ಧ ಮಾಡೋದಕ್ಕೆ, ನಾವು ಬೇಡರು ಇರೋದೇ ಕ್ಷತ್ರಿಯರು, ಕ್ಷಾತ್ರ ತೇಜಸ್ ಇರೋದೇ ನಾವು ಯುದ್ಧ ಮಾಡೋದಕ್ಕೆ, ಅದಕ್ಕೆ ಅಲ್ವೇ ನೀವಿರೋದು ಲೆಕ್ಕಪತ್ರ ನೋಡೋದಕ್ಕೆ. ಆದರೂ ರಾಜನಾದನಿಗೆ ಅದರ ಅರಿವಿರಬೇಕು ಅನ್ನೋದಕ್ಕೆ ನೀವೆಲ್ಲ ಹೇಳ್ಕೊಡ್ಬೇಕು ಅಂತ ಈ ಥರ ಡಿಸ್ಕಷನ್ ನಡೀತಿದ್ದಂಥ ಕಾಲದಲ್ಲಿ ಇಲ್ಲಿ ಅವರು ಸೇವಕರು ಬಂದು ಹೇಳ್ತಾರೆ, ಹಿಂಗೆ 4 ಜನ ಸಿಕ್ಕಾಕೊಂಡಿದ್ದಾರೆ ಹಿಂಗೆ. ಆಗ ಗಂಡೋಬಳವನ ಅತ್ತಿಗೆ ಒಂದು ಚಾನ್ಸ್ ಸಿಗುತ್ತೆ, ತಗೊಬನ್ನಿ ಆ 4 ಜನದ ಬಾಡಿನ ಹೆಣ ಎತ್ಕೊಂಬನ್ನಿ ಇಲ್ಲಿ ಅಂತ. ಎತ್ಕೊಂಬತ್ತಾರೆ ಅವರು. ಎತ್ಕೊಂಬಂದ್ರೆ ಅವರ ರುಂಡ ಮುಂಡಗಳು ಬೇರೆ ಆಗೋಗಿರುತ್ತೆ. ಎತ್ಕೊಂಬಂದು ತಂದು ಹಾಕ್ತಾರೆ. ರಾಜ ವೀರಮದಕರಿನ ಅಲ್ಲೇ ಕೂರಿಸಿರ್ತಾರೆ, ಕೂತಿರು ನೀನು ಇಲ್ಲಿ, ಕತ್ತರಿಸಿ ಎಲ್ಲಾನು ಅಂತಾರೆ. ಎಲ್ಲ ಕೈ ಕಾಲುಗಳನ್ನೆಲ್ಲ ಕತ್ತರಿಸ್ತಾರೆ. ಆ ಹೆಣದ ಕೈ ಕಾಲುಗಳನ್ನೆಲ್ಲ ಕತ್ತರಿಸಿ ಆ ರಕ್ತವನ್ನೆಲ್ಲ ಒಂದು ಬಕೆಟ್ಗೆ ಹಾಕ್ತಾರೆ. ಒಂದು ಬಕೆಟ್ ಥರದ್ದು, ಒಂದು ಬಿಂದಿಗೆ ಥರದ್ದು ಹಾಕ್ತಾರೆ. ನೋಡ್ತಿದ್ದಂಗೆ ಗಂಡೋಬಳ ನಾಗತಿ ಆ ರಕ್ತವನ್ನು ಎತ್ತಿ ರಾಜ ವೀರಮದಕರಿ ನಾಯಕರ ಮೇಲೆ ಅಭಿಷೇಕ ಮಾಡ್ಬಿಡ್ತಾಳೆ. ಸೈನಿಕರ ರಕ್ತದಿಂದ, ಶತ್ರು ಸೈನಿಕರ ರಕ್ತದ ರಕ್ತಾಭಿಷೇಕ ರಾಜ ವೀರಮದಕರಿ ನಾಯಕರ ಮೇಲಾಗುತ್ತೆ. ಯಾಕೆ? ಯಾಕೆಂದ್ರೆ ಅವನಲ್ಲಿ ಆ ರಕ್ತದ ವಾಸನೆ ಬೆರೆತು ಹೋಗ್ಬೇಕು. ರಕ್ತದ ವಾಸನೆಯನ್ನು ನೋಡಿದಂಥ ರಾಜ ವೀರಮದಕರಿ ನಾಯಕರಿಗೆ ಒಂದು ನಿರ್ವಿಕಾರ ಭಾವನೆ ಬರಬೇಕು, ಅಸಹ್ಯ ಪಟ್ಕೋಬಾರ್ದು. ಆ ರಕ್ತದ ಕಮಟು ವಾಸನೆಯನ್ನು ರಾಜ ವೀರಮದಕರಿ ನಾಯಕರು ಎಂಜಾಯ್ ಮಾಡಬೇಕು. ಹಾಗಾದಲ್ಲಿ ಅವನಿಗೆ ಆ ಕ್ಷಾತ್ರ, ಆ ಕ್ರೌರ್ಯ, ಆ ಶತ್ರುಗಳ ರುಂಡವನ್ನು ತೆರೆಯುವಂಥ ಒಂದು ಶಕ್ತಿ ಎಲ್ಲವೂ ಬರಬೇಕು. ಅದೆಲ್ಲ ಚಿಕ್ಕಂದಿನಿಂದನೇ ಅಭ್ಯಾಸ ಆಗಬೇಕು. ಹಾಗಾಗಿ ಆ ಶತ್ರು ಸೈನಿಕರ ರಕ್ತದಿಂದ ಅವನಿಗೆ ರಕ್ತಾಭಿಷೇಕ ಮಾಡ್ತಾಳೆ. ಇದನ್ನು ನೋಡ್ತಿದ್ದಂಥ ಕಳ್ಳಿ ನರಸಪ್ಪ ಗಡ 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 ಅಂತ ನಡುಗ್ಬಿಡ್ತಾರೆ, ಏನಪ್ಪ ಇದು ಹಿಂಗೆ ಅಂತ. ಓಹೋ, ಇನ್ನೇನು ತಯಾರಾಗ್ಬಿಟ್ಟ ಬಿಡಿ, ಇನ್ನೂ ತಯಾರಾಗಿಲ್ಲ, ಇನ್ನು ಗಾವು ಸಿಡಿಯೋದು ಅಂತಿದೆ, ಆ ಗಾವು ಸಿಡಿಯೋದು ನೋಡ್ಬೇಕು ನೀವು ಅಂತ. ಈ ಗಾವು ಸಿಡಿಯೋದ್ರ ಬಗ್ಗೆ ನಾನು ವಿಡಿಯೋದಲ್ಲೂ ಹೇಳಿದ್ದೀನಿ, ಬರೆದಿದ್ದೀನಿ. ಆ ದೇವರಿಗೆ, ಚೌಡಿ ದೇವರಿಗೆ ಜೀವಂತ ಆಡನ್ನ ಆ ಪೂಜಾರಿ ತನ್ನ ಹಲ್ಲಿನಿಂದ ಕಚ್ಚಿ ಕೊಂದು ಅದನ್ನ ಅಭಿಷೇಕ ಮಾಡುವಂಥದ್ದು ಒಂದು 5 ವರ್ಷಕ್ಕೆ ಬಹುಶಃ ವರ್ಷಕ್ಕೆ ನಡೆಯುವಂಥ ಒಂದು ಪದ್ಧತಿ, ಒಂದು ಪೂಜೆ, ಇದು ಒಂದು ಜಾತ್ರೆ ಕಾರ್ಯಕ್ರಮ. ಅಲ್ಲಿಗೂ ಕರ್ಕೊಂಡು ಹೋಗ್ತಾರೆ ಗಂಡೋಬಳವನ್ನ ಆಗ್ತೀವಿ. ಎಲ್ಲ ನೆರೆದಿರ್ತಾರೆ. ಆ ಪೂಜಾರಿಯ ಮೈ ಮೇಲೆ ದೇವರು ಬಂದು ಅವನು ಬಹಳ ಕ್ರೌರ್ಯವಾಗಿ ವರ್ತನೆ ಮಾಡ್ತಾ ಮಾಡ್ತಾ ಅಲ್ಲಿ ಪೂಜೆ ಮಾಡಿ ಕಟ್ಟಿದ್ದಂಥ ಆ ಮೇಕೆಯ ಮರಿಯನ್ನು ಎತ್ತಿಕೊಂಡು ಹಲ್ಲಿನಲ್ಲಿ ಅದನ್ನು ಕಚ್ಚಿ ಸಿಗಿದು ಸಿಗಿದು ಅದನ್ನ ರುಂಡ ಮುಂಡಗಳನ್ನು ಬೇರೆ ಮಾಡಿ ಆ ರಕ್ತವನ್ನು ಅಭಿಷೇಕ ಮಾಡ್ತಾನೆ. ಎಲ್ಲರೂ ನೋಡಿ ಕೈ ಕಾಲು ತಣ್ಣಗಾಗೋಗಿ ಕೆಲವರು ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾರೆ, ಕೆಲವರು ವಾಂತಿ ಮಾಡ್ಕೊಂಡ್ಬಿಡ್ತಾರೆ, ಕೆಲವರು ಎದ್ದೊಟ್ಟೋಗ್ತಾರೆ. ಇದು ನೋಡೋಕ್ಕಾಗದೆ ಈ ಕ್ರೌರ್ಯವನ್ನ ಜನಸಾಮಾನ್ಯರ ಕಣ್ಣುಗಳಿಂದ ನೋಡಲಾಗುವುದಿಲ್ಲ. ಎಲ್ಲ ಎದ್ದೊರಟೋದಂಥ ಕಾಲಕ್ಕೆ ಆ ಪ್ರಾಂಗಣದಲ್ಲಿ ಮೂರೇ ಮೂರು ಜನ ಉಳ್ಕೊಂಡಿರ್ತಾರೆ. ಗಾವು ಸಿಡಿಯುತ್ತಿದ್ದಂಥ ಪೂಜಾರಪ್ಪ, ಅದನ್ನ ಅರೇಂಜ್ ಮಾಡಿದ್ದಂಥ ಗಂಡೋಬಳವನಾವತಿ, ಇವೆಲ್ಲವನ್ನ ನಿರ್ವಿಕಾರ ಚಿತ್ತನಾಗಿ ನೋಡ್ತಿದ್ದಂಥ ರಾಜ ವೀರಮದಕರಿ ನಾಯಕ.
ಬಹುಶಃ ಗಂಡೋಬಳವ್ವ ನಾಗತಿ ತಾನು ಎಣಿಸಿರ್ತಾಳೆ, ಈ ರಾಜ ವೀರ ಮದಕರಿ ನಾಯಕರಿಗೆ ಕ್ಷಾತ್ರವನ್ನ ಕ್ರೌರ್ಯವನ್ನ ಹೇಳ್ಕೊಡ್ಬೇಕು ಅಂತ. ಆದರೆ ರಾಜ ವೀರಮದಕರಿ ನಾಯಕರ ರಕ್ತದಲ್ಲೇ ಅದು ಬೆರೆತೋಗಿರುತ್ತೆ. ಯಾವುದಕ್ಕೂ ವಿಹ್ವಲತೆ ಅನ್ನೋದಿಲ್ಲ, ಯಾವುದಕ್ಕೂ ಹಿಂದೆ ಮುಂದೆ ಯೋಚನೆ ಅನ್ನೋದೇ ಇಲ್ಲ, ಯಾವುದಕ್ಕೂ ಹೆದರಿಕೆ ಅನ್ನೋದು ಅವರ ಡಿಕ್ಷನರಿನೇ ಇಲ್ಲ. ಹೆದರಿಕೆ ಭಯ ಅನ್ನೋದೇ ಅವ್ರ ಕಣ್ಣುಗಳಲ್ಲಿ ಲವಲೇಶವೂ ಒಂದು ಕಣ ಉಪ್ಪಿನಷ್ಟು ಸಹ ಕಾಣೋದಿಲ್ಲ. ಅದನ್ನು ಹಾಗೇ ನಿರ್ವಿಕಾರವಾಗಿ ನೋಡ್ತಾ ಮುಖದಲ್ಲಿ ಯಾವುದೇ ಭಾವನೆಯನ್ನು ತೋರಿಸದೆ ರಾಜ ವೀರ ಮದಕರಿ ನಾಯಕರು ಈ ಗಾವು ಸಿಡಿಯುವುದನ್ನೇ, ಆ ಹಲ್ಲಿನಿಂದ ಕಚ್ಚಿ ಕಚ್ಚಿ ಆ ಮೃಗವನ್ನು ಕೊಲ್ಲುವುದನ್ನೇ ನೋಡ್ತಾ ಕೂತಿರ್ತಾರೆ ಅಷ್ಟೆ. ಹಾಗೆಲ್ಲ ಒಂದ್ ಕಡೆ ಈ ಗಂಡೋಬಳವ ನಾಗತಿಗೆ ಒಂದು ಸ್ವಲ್ಪ ತೃಪ್ತಿ ಆಗುತ್ತೆ. ಹಾ ಹಾ, ಇವನು ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಬರ್ತಾನೆ, ಈ ಹುಡುಗ ಈ ದುರ್ಗವನ್ನು ಕಾಪಾಡ್ತಾನೆ, ನನ್ನ ಗಂಡನ ಆಶೋತ್ತರಗಳನ್ನು ಈಡೇರಿಸ್ತಾನೆ, ಹೆಬ್ಬುಲಿ ಹಿರೇಮದಕರಿ ನಾಯಕರ ಕನಸನ್ನು ನನಸು ಮಾಡ್ತಾನೆ, ಈ ದುರ್ಗವನ್ನು ವಿಸ್ತಾರ ಮಾಡ್ತಾನೆ, ಚಿತ್ರದುರ್ಗ ಸಂಸ್ಥಾನ ಚರಿತ್ರೆಯಲ್ಲಿ ಹಿಂದೆಂದೂ ಕಾಣದಂಥ ಒಂದು ನಭೋಮಂಡಲಕ್ಕೆ ಇದರ ಕೀರ್ತಿ ಪತಾಕೆಗಳು ಹಬ್ಬಲಿವೆ ಅನ್ನುವಂಥ ಒಂದು ಆಶಾಭಾವನೆ ಗಂಡೋಬಳವ ನಾಗತಿಯಲ್ಲಿ ಕಾಣಿಸುತ್ತೆ. ಆ ರೀತಿಯಾದಂಥ ಒಂದು ತಣ್ಣಗಿನ ಕ್ರೌರ್ಯದ ಮೌನವನ್ನು ರಾಜ ವೀರಮದಕರಿ ನಾಯಕರು ತೋರಿಸಿರ್ತಾರೆ. ತನ್ನ ಮೇಲೆ ರಕ್ತಾಭಿಷೇಕ ಮಾಡ್ದಾಗಿರ್ಬೋದು, ಗಾವು ಸಿಡಿಯುವಾಗಿರ್ಬೋದು. ಆಯ್ತಾ? ಇದಾದ ಮೇಲೆ ಇವಳಿಗೆ ಗಂಡೋಬಳವ ನಾಗತಿಗೆ ಒಂದು ಕಾಡ್ತಾ ಇರತ್ತೆ. ಯಾವ ಕೊನೆಯ ಯುದ್ಧದಲ್ಲಿ ತನ್ನ ಗಂಡನಾದಂಥ ಹೆಬ್ಬುಲಿ ಹಿರೇಮದಕರಿ ನಾಯಕ ಹುತಾತ್ಮರಾದರು, ಆ ಮಾಯಕೊಂಡವನ್ನು ವಾಪಸ್ ನಾವು ತಗೋಬೇಕು ಹರಪನಹಳ್ಳಿಯವರಿಂದ ಅಂತ. ಆ ಮಾಯಕೊಂಡವನ್ನು ವಾಪಸ್ ತಗೋಬೇಕು, ಏನಾದರೂ ಮಾಡಿ ವಾಪಸ್ ತಗೋಬೇಕು. ಸರಿ, ಅರೇಂಜ್ ಮಾಡಿ ಈಗ ಅಂತಾರೆ. ರಾತ್ರೋರಾತ್ರಿ ತನಗೆ ಸಪೋರ್ಟ್ ಇದ್ದಂಥ, ದುರ್ಗಕ್ಕೆ ಸಪೋರ್ಟ್ ಇದ್ದಂಥ ಮಿಕ್ಕ ಎರಡು ಸಣ್ಣ ಪುಟ್ಟ ಪಾಳ್ಯಗಾರರನ್ನು, ಅವರ ಸೈನ್ಯವನ್ನು ತಕ್ಕೊಂಡಂಥ ಗಂಡೋಬಳವ ನಾಗತಿ ರಾಜ ವೀರಮದಕರಿ ನಾಯಕ, ಬಾಲಕ ರಾಜ ವೀರಮದಕರಿ ನಾಯಕರನ್ನು ಜೊತೆಯಲ್ಲಿ ಕರ್ಕೊಂಡು ಮಾಯಕೊಂಡಕ್ಕೆ ಹೋಗಿ ಯುದ್ಧ ಮಾಡ್ತಾರೆ. ಮುತ್ತಿಗೆ ಹಾಕ್ತಾರೆ. ಮಾಯಕೊಂಡಕ್ಕೆ ಮುತ್ತಿಗೆ ಹಾಕಿದಾಗ ಗೊತ್ತಾದಂಥ ಹರಪನಹಳ್ಳಿಯನ ಸೋಮಶೇಖರ ನಾಯಕ ಮತ್ತಿತರ ಪಾಳ್ಯಗಾರರು ಬಂದು ಜಮೆ ಆಗ್ತಾರೆ. ಯಾರು ಬಂದಿದ್ದಾರೆ? ಗಂಡೋಬಳವ ನಾಗತಿ. ಇನ್ಯಾರು ಬಂದಿದ್ದಾರೆ? ಅದೇ ಆ ಹುಡುಗ ದೊರೆ ಆಗಿದ್ದಂಥ ರಾಜ ವೀರಮದಕರಿ ನಾಯಕ. ಒಳ್ಳೇದೇ ಆಯ್ತು, ಗಂಡೋಬಳವ ನಾಗತಿ ಏನ್ ಮಾಡಕ್ ಸಾಧ್ಯ, ಹೆಣ್ಣೆಂಗ್ಸು, ಮೊದಲು ಅವಳನ್ನು ತೆರೆದಾಕ್ಬಿಟ್ರೆ ಆಮೇಲೆ ಆ ಹುಡುಗನ್ನ ತೆರೆದಾಕ್ಬಿಟ್ರೆ ಮುಗೀತಲ್ಲ, ದುರ್ಗನೇ ನಮ್ದಾಗೋಯ್ತು, ಬಲಿನೇ ನಮ್ದು ಹುಡ್ಕೊಂಬಂದೈತೆ, ಹುಲಿನ ಹುಡ್ಕೊಂಬಂದಂಗಾಯ್ತು ಅಂತ ಎಲ್ಲ ಖುಷಿ ಪಡ್ತಾರೆ. ಅವ್ರ ಎಣಿಕೆ ತಪ್ಪಾಗೋಗುತ್ತೆ. ರಾತ್ರೋ ರಾತ್ರಿ ಬೆಂಕಿಯ ಚೆಂಡುಗಳಂತೆ ಅವರ ಕ್ಯಾಂಪಿನ ಮೇಲೆ ಬಿದ್ದಂಥ ಗಂಡೋಬಳವ ನಾಗತಿ ಮತ್ತು ರಾಜ ವೀರಮದಕರಿ ನಾಯಕ ಒಬ್ಬೊಬ್ಬರನ್ನು ಬಿಡದೆ ಕೊಚ್ಚಿ ಕೊಚ್ಚಿ ಕೊಂದು ತನ್ನ ಗಂಡನ ಮರಣದ ಸೇಡನ್ನು ತೀರಿಸ್ಕೊಳ್ತಾಳೆ. ಅವರ ರಕ್ತದಿಂದ ತನ್ನ ಗಂಡ ಮೃತನಾದಂಥ ಹೆಬ್ಬುಲಿ ಹಿರೇಮದಕರಿ ನಾಯಕರು ತಮ್ಮ ಕೊನೆಯ ಉಸಿರನ್ನು ಬಿಟ್ಟಂತ ಜಾಗಕ್ಕೆ ರಕ್ತಾಭಿಷೇಕ ಮಾಡಿ ತನ್ನ ಗಂಡನ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತಾಳೆ ಗಂಡೋಬಳವ ನಾಗತಿ.
ಇದನ್ನೆಲ್ಲ ನೋಡಿದಂಥ ರಾಜ ವೀರಮದಕರಿ ನಾಯಕರ ಮನಸ್ಸಿನಲ್ಲಿ ಒಂದು ಅಸಾಧಾರಣ ಕ್ರೌರ್ಯ, ಒಂದು ಅಸಾಧಾರಣ ಕ್ಷಾತ್ರ ಬಂದು ಸ್ಥಾಪನೆ ಆಗೋಗುತ್ತೆ. ಶತ್ರುವನ್ನು ಬಿಡಬಾರದು ಅನ್ನೋದು ಅವರ ಮನಸ್ಸಿನಲ್ಲಿ ಸ್ಥಾಪನೆ ಆಗುತ್ತೆ. ಶತ್ರುವನ್ನು ಏನೇ ಕಾರಣಕ್ಕೂ ಬಿಡಬಾರದು ನಾವು. ಶತ್ರು ಶತ್ರುನೇ, ಅವನನ್ನು ಏನೇ ಕಾರಣಕ್ಕೂ ನಾವು ಕ್ಷಮೆ ಮಾಡಬಾರದು ಅನ್ನುವಂಥದ್ದು. ಆದರೆ ರಾಜಕೀಯ ಆ ಥರ ಅಲ್ಲ. ಯುದ್ಧವೇ ಬೇರೆ, ರಾಜಕೀಯವೇ ಬೇರೆ. ರಾಜಕೀಯದಲ್ಲಿ ಕೊಟ್ಟುಕೊಳ್ಳೋದಿರುತ್ತೆ, ಶತ್ರುಗಳಿಗೆ ತಮ್ಮ ಮಕ್ಕಳನ್ನ ಕೊಡೋದಿರುತ್ತೆ, ಶತ್ರುಗಳ ಮನೆಯಿಂದನೇ ಹೆಣ್ಮಕ್ಳು ತನ್ನ ಮದುವೆ ಮಾಡ್ಕೊಳ್ಳೋದಿರುತ್ತೆ. ರಾಜಿ ಸಂಧಾನಗಳು ಬಹಳ ಮುಖ್ಯವಾಗಿರ್ತವೆ. ಯಾಕೆಂತಂದ್ರೆ ಎಲ್ಲ ಕಾಲದಲ್ಲೂ ನಾವು ನಮ್ಮ ಸೈನಿಕರನ್ನ ಪಣಕ್ಕಿಟ್ಟು ಯುದ್ಧ ಮಾಡೋಕ್ಕಾಗಲ್ಲ. ಯುದ್ಧದ ಖರ್ಚು ತುಂಬಾ ಇರುತ್ತೆ. ಒಂದು ಸಲ ಯುದ್ಧ ಆದ್ರೆ ಅಪಾರವಾದಂಥ ಸೈನಿಕರ ನಷ್ಟ, ಆನೆ ಕುದುರೆಗಳ ನಷ್ಟ, ಶಸ್ತ್ರಾಸ್ತ್ರಗಳ ನಷ್ಟ ಇವೆಲ್ಲ ಆಗುತ್ತೆ. ಇವೆಲ್ಲ ನಾಳೆ ಬೆಳಗ್ಗೆ ಪುನಃ ಸೃಷ್ಟಿ ಮಾಡೋದಕ್ಕಾಗೋದಿಲ್ಲ. ತುಂಬ ತಿಂಗಳ ಕಾಲ ಬೇಕು. ಒಂದು ಯುದ್ಧ ಮಾಡಿ ಸುಧಾರಿಸ್ಕೋಬೇಕಾದ್ರೆ ತುಂಬ ತಿಂಗಳು ಬೇಕಾಗುತ್ತೆ ಅಂತ ಬರ್ತಾ ಬರ್ತಾ ರಾಜ ವೀರಮದಕರಿ ನಾಯಕರಿಗೆ ಅರ್ಥ ಆಗುತ್ತೆ. ರಾಜಕೀಯ ಅನ್ನೋದೊಂದು ಚದುರಂಗ, ಕಾಯಿಗಳನ್ನ ಬಹಳ ಹುಷಾರಾಗಿ ನಡೆಸಬೇಕು. ಕಾಯಿಗಳು ಎದುರಾಬದ ಸಿಕ್ಕಾಕೊಂಡಾಗಲಷ್ಟೇ ನಾವು ಯುದ್ಧ ಮಾಡಬೇಕು. ಯುದ್ಧ ಅನ್ನೋದು ರಾಜಕಾರಣದಲ್ಲಿ ಕೊನೆಯ ಆಪ್ಷನ್ನು ಅನ್ನುವಂಥ ಒಂದು ಮಹತ್ತರವಾದ ಸಂಗತಿ ಬೆಳೀತಾ ಬೆಳೀತಾ ರಾಜ ವೀರಮದಕರಿ ನಾಯಕರಿಗೆ ಗೊತ್ತಾಗುತ್ತೆ. ಮತ್ತು ತಮ್ಮ ಹಿಂದಿನ ತಮ್ಮ ಪೂರ್ವ ಸೂರಿಗಳ ರಾಜ ಮಹಾರಾಜಗಳ ಚರಿತ್ರೆಯನ್ನ ಹೆಬ್ಬುಲಿ ಹಿರೇಮದಕರಿ ನಾಯಕರು, ಬಿಚ್ಚುಗತ್ತಿ ಭರಮಣ್ಣ ನಾಯಕರಿಂದ ಮೊದಲುಗೊಂಡು ಮತ್ತಿ ತಿಮ್ಮಣ್ಣ ನಾಯಕರಿಂದ ಮೊದಲುಗೊಂಡು ಇವರೆಲ್ಲರ ಚರಿತ್ರೆಯನ್ನ ಕೇಳಿದಾಗ ಯಾರ್ಯಾರು ಎಲ್ಲೆಲ್ಲಿ ತಪ್ಪು ಮಾಡಿದ್ರು, ಎಲ್ಲೆಲ್ಲಿ ಸಿಕ್ಕಾಕೊಂಡ್ರು, ಎಲ್ಲೆಲ್ಲಿ ತಪ್ಪು ಹೆಜ್ಜೆಗಳನ್ನಿಟ್ರು, ಇದನ್ನ ನಾನು ಇಡಬಾರದು ಅನ್ನೋ ಅಂಥ ಒಂದು ಮನೋಭಾವನೆ ರಾಜ ವೀರಮದಕರಿ ನಾಯಕರಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಅದರಂತೆ ಇವರು ಚದುರಂಗದಾಟವನ್ನು ಸಹ ಆಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿ ರಾಜ ವೀರಮದಕರಿ ನಾಯಕರು ಗೆಲ್ತಾ ಬರ್ತಾರೆ. ಆಗ ಚಿತ್ರದುರ್ಗ ಸಂಸ್ಥಾನ ಭಾರತದಲ್ಲಿ ತನ್ನ ಛಾಪನ್ನು ಉಳಿಸುತ್ತೆ. ನೋಡಿ, ಯಾಕೆ ಈ ಮಾತು ಹೇಳಬೇಕು ಅಂದ್ರೆ, ಚಿತ್ರದುರ್ಗ ಸಂಸ್ಥಾನ ಆ ಕಾಲದಲ್ಲಿ 200 ಸಂಸ್ಥಾನಗಳಲ್ಲಿ ಒಂದಾಗಿದ್ದಂಥದ್ದು. ವಿಜಯನಗರದಲ್ಲಿ ಒಂದು ಪುಟ್ಟ ಸಂಸ್ಥಾನ. ಇವತ್ತು ಎಲ್ಲರಿಗೂ ಬೇಕಾದಂಥ ಸಂಸ್ಥಾನ. ಚಿತ್ರದುರ್ಗ ಬಿಟ್ಟು ನಾವು ದಕ್ಷಿಣ ಭಾರತವನ್ನ ಯೋಚನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಅಂಥ ಒಂದು ಪರಿಸ್ಥಿತಿಯನ್ನ ರಾಜ ವೀರಮದಕರಿ ನಾಯಕರು ತಂದಿಟ್ಕೊಳ್ತಾರೆ. ಅದು ಅವರ ರಾಜಕೀಯ ಜಾಣ್ಮೆ. ರಾಜಕೀಯ ಜಾಣ್ಮೆ. ಒಬ್ಬ ರಾಜ ಅಂದ್ರೆ ಯುದ್ಧದಲ್ಲಿ ಶತ್ರುಗಳನ್ನ ಗೆದ್ದ ಅನ್ನೋನು ಮಾತ್ರ ರಾಜ ಅಲ್ಲ. ರಾಜಕೀಯ ನಡೆಯಲ್ಲಿ ಶತ್ರುಗಳನ್ನ ಮಣಿಸದ, ಎಲ್ಲರನ್ನು ತಣ್ಣಗಿಟ್ಕೊಂಡು ಪ್ರಜೆಗಳನ್ನ ತಣ್ಣಗಿಟ್ಟು ಅವ್ರ ಹೊಟ್ಟೆನ ತಣ್ಣಗಿಟ್ಟ ಅನ್ನೋದಲ್ಲಿ ಒಬ್ಬ ರಾಜನ ನಿಜವಾದ ಯಶಸ್ಸು ಕಾಣುತ್ತೆ. ಅದರಲ್ಲಿ ರಾಜ ವೀರಮದಕರಿ ನಾಯಕರು ಯಶಸ್ವಿ ಆಗ್ತಾರೆ. ಹೇಗೆಲ್ಲ ಯಶಸ್ವಿ ಆಗ್ತಾರೆ, ಹೇಗೆಲ್ಲ ಇವರು ಮುಂದಕ್ಕೆ ತಗೊಂಡು ಹೋದ್ರು, ನಾಳೆ ಹೇಳ್ತೀನಿ.